S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ನವೆಂಬರ್ ಮೂವತ್ತರವರೆಗೆ ತುಂಗಭದ್ರಾ ಎಡದಂಡೆ ನಾಲೆಗೆ ನೀರು. ತಲೆಕಾನ್ ಶಾಲೆಗೆ ಶಾಸಕ ಬಸನಗೌಡ ತುರ್ವಿಹಾಳ್ ಭೇಟಿ, ಮಕ್ಕಳ ಕಲಿಕಾ ಗುಣಮಟ್ಟ ವೀಕ್ಷಣೆ. ಸನ್ರೈಸ್ ಕಾಲೇಜಿನಿಂದ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ದುರುಪಯೋಗ, ಅಕ್ರಮ ಸಾಗಣೆ ವಿರುದ್ಧ ಜಾಗೃತಿ. ಕಾನೂನಿನ ನಿಯಮದಡಿ ಮೊಹರಂ ಹಬ್ಬ ಆಚರಿಸಿ ಪಿಐ ದುರ್ಗಪ್ಪ. ರೈತ ಸಂಘದ ತಾಲೂಕಾ ಅಧ್ಯಕ್ಷರಾಗಿ ನಾಗರಾಜ್ ಬಿಂಗಿ, ಗೌರವಾಧ್ಯಕ್ಷರಾಗಿ ನಿರ್ಪಾದಪ್ಪ ಅಡ್ಡಿ ನೇಮಕ.
ವಾರ್ತೆಗಳ ವಿವರ. ಇಂದು ಬೆಂಗಳೂರಿನಲ್ಲಿ ನಡೆದ ನೀರಾವರಿ ಸಲಹಾ ಸಮಿತಿ ಸಭೆಯಲ್ಲಿ ನೀರು ಬಿಡುವ ಕುರಿತು ಚರ್ಚಿಸಿ ತುಂಗಭದ್ರಾ ಎಡದಂಡೆ ನಾಲುವೆಗೆ ಜುಲೈ ಏಳರಿಂದ ಜುಲೈ ಹದಿನೈದರವರೆಗೆ ಎರಡು ಸಾವಿರ ಕ್ಯೂಸೆಕ್ಸ್ನಂತೆ, ಜುಲೈ ಹದಿನಾರರಿಂದ ಜುಲೈ ಮೂವತ್ತೊಂದರವರೆಗೆ ಮೂರು ಸಾವಿರ ಕ್ಯೂಸೆಕ್ಸ್ನಂತೆ, ಆಗಸ್ಟ್ ಒಂದರಿಂದ ನವೆಂಬರ್ ಮೂವತ್ತರವರೆಗೆ ನಾಲ್ಕು ಸಾವಿರದ ಒಂದು ನೂರು ಕ್ಯೂಸೆಕ್ಸ್ನಂತೆ ನೀರು ಬಿಡಲು ಸಮಿತಿ ನಿರ್ಣಯಿಸಿದೆ.
ಸಚಿವರು ಹಾಗೂ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರಾದ ಶಿವರಾಜ್ ಎಸ್ ತಂಗಡಗಿ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಸಚಿವರ, ಶಾಸಕರ, ಸಂಸದರ ಹಾಗೂ ಸದಸ್ಯರು ಮತ್ತು ನೀರಾವರಿ ಅಧಿಕಾರಿಗಳೊಂದಿಗೆ ನಡೆದ ಸಭೆಯಲ್ಲಿ ವಿಸ್ತೃತವಾಗಿ ಚರ್ಚಿಸಿ ಸಭೆ ತುಂಗಭದ್ರಾ ಎಡದಂಡೆ ಕಾಲುವೆಗೆ ನವೆಂಬರ್ ಮೂವತ್ತೊಂದರವರೆಗೆ ನೀರು ಬಿಡಲು ಸಭೆ ನಿರ್ಣಯಿಸಿದೆ. ಸಭೆಯಲ್ಲಿ ಕ್ರಸ್ಟ್ ಗೇಟ್ಗಳನ್ನು ಅಳವಡಿಕೆಗೆ ಸಂಬಂಧಿಸಿದಂತೆ ಚರ್ಚೆಯಾಗಿ ಈ ವಿಚಾರಕ್ಕೆ ಒಮ್ಮತ ಬರದ ಕಾರಣ ಜುಲೈ ಎರಡನೇ ಅಥವಾ ಮೂರನೇ ವಾರದೊಳಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಶಾಸಕರು, ಸಿ ಡಬ್ಲ್ಯೂ ಸಿ ತಜ್ಞರು, ನಾಲ್ಕು ಜಿಲ್ಲೆಯ ಉಸ್ತುವಾರಿ ಸಚಿವರುಗಳು ಒಳಗೊಂಡು ಎಲ್ಲರೂ ಸೇರಿ ಕ್ರಸ್ಟ್ ಗೇಟ್ಗಳನ್ನು ಅಳವಡಿಸುವ ಸಂಬಂಧವಾಗಿ ಸಭೆ ಸೇರಿ ನಿರ್ಧರಿಸಲು ಸಭೆಯಲ್ಲಿ ಚರ್ಚೆ ಆಯಿತು ಎಂದು ಸಭೆಯಲ್ಲಿ ಹಾಜರಿದ್ದ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಬಸವಂತರಾಯ್ ಗೌಡ್ ಕಲ್ಲೂರ್ ಎಸ್ ನ್ಯೂಸ್ಗೆ ತಿಳಿಸಿದರು. ಸಭೆಯಲ್ಲಿ ನಮ್ಮ ಭಾಗದ ಶಾಸಕರಾದ ಹಂಪನಗೌಡ ಬಾದರ್ಲಿ, ವಿಧಾನ ಪರಿಷತ್ ಸದಸ್ಯರಾದ ಬಸನಗೌಡ ಬಾದರ್ಲಿ, ಕೃಷಿ ಬೆಲೆ ಆಯೋಗದ ಮಾಜಿ ಅಧ್ಯಕ್ಷರಾದ ಹನುಮನಗೌಡ ಬೆಳಗುರ್ಕಿ ಸೇರಿದಂತೆ ಉಳಿದ ಭಾಗದ ಶಾಸಕರು, ಸಂಸದರು, ರೈತ ಸಂಘಟನೆಗಳ ಮುಖಂಡರು ಸಭೆಯಲ್ಲಿ ಹಾಜರಿದ್ದರು.
ಮಸ್ಕಿ ಕ್ಷೇತ್ರದ ತಲೇಖಾನ್ ಗ್ರಾಮದ ಸರ್ಕಾರಿ ಶಾಲೆಗೆ ಶಾಸಕರಾದ ಬಸನಗೌಡ ತುರ್ವಿಹಾಳ್ ಭೇಟಿ ನೀಡಿ ಶಾಲೆಯ ಸ್ಥಿತಿಗತಿ ಬಗ್ಗೆ ಪರಿಶೀಲಿಸಿ ಮುಖ್ಯಗುರು ಶಿಕ್ಷಕರೊಂದಿಗೆ ಸಮಾಲೋಚಿಸಿ ಉತ್ತಮ ಶಿಕ್ಷಣಕ್ಕೆ ಒತ್ತು ಕೊಡಿ, ಆದಷ್ಟು ಅತ್ಯುತ್ತಮವಾದ ರಿಸಲ್ಟ್ ಬರಲಿಕ್ಕೆ ಪ್ರಯತ್ನಿಸಿ, ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ಶಿಕ್ಷಣ ಸಿಗುವಂತೆ ಆಗಬೇಕು ಎಂದು ಅವರು ಹೇಳಿದರು.
ಸರ್ಕಾರಿ ಶಾಲೆಗಳು ನಶಿಸಿ ಹೋಗಬಾರದು. ಸರ್ಕಾರ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗಾಗಿ ಪ್ರತಿ ವರ್ಷ ಐದು ಸಾವಿರ ಕೋಟಿ ಅನುದಾನ ನೀಡುತ್ತಿದೆ. ಇದರಲ್ಲಿ ಶೈಕ್ಷಣಿಕವಾಗಿ ಮೇಲೆ ಬರಲು ಶೇಕಡ ಇಪ್ಪತ್ತೈದರಷ್ಟು ಅನುದಾನ ಸರ್ಕಾರ ಖರ್ಚು ಮಾಡುತ್ತಿದೆ. ನಿಮ್ಮ ಶಾಲೆಯ ಮೂಲಭೂತ ಸೌಕರ್ಯಕ್ಕೆ ಒತ್ತು ಕೊಡಿ, ಸರ್ಕಾರದ ಅನುದಾನ ಬಳಸಿಕೊಂಡು ಉತ್ತಮ ಶಾಲೆಯನ್ನಾಗಿ ರೂಪಿಸಿ ಎಂದೇಳಿ ವಿದ್ಯಾರ್ಥಿಗಳ ಕೊಠಡಿಗೆ ತೆರಳಿ ಶಾಲೆಯ ಮಕ್ಕಳ ಕಲಿಕಾ ಗುಣಮಟ್ಟ ಪರೀಕ್ಷಿಸಿದರು. ಇಬ್ಬರು ವಿದ್ಯಾರ್ಥಿನಿಯರಿಗೆ ಹತ್ತೊಂಬತ್ತು ಮತ್ತು ಇಪ್ಪತ್ತರ ಮಗ್ಗಿ ಹೇಳಿ ಎಂದು ವಿದ್ಯಾರ್ಥಿಗಳ ಕಲಿಕಾ ಗುಣಮಟ್ಟವನ್ನು ಪರೀಕ್ಷಿಸಿದರು. ವಿದ್ಯಾರ್ಥಿಗಳ ಕಲಿಕಾ ಗುಣಮಟ್ಟ.
ಮಟ್ಟವನ್ನು ಪರೀಕ್ಷಿಸಿದರು. ಈ ವೇಳೆ ಶಾಲೆಯ ಸಿಬ್ಬಂದಿ, ಶಿಕ್ಷಕರು, ಮುಖ್ಯ ಗುರುಗಳು ಇದ್ದರು.
ಹಾಂ, ಇಪ್ಪತ್ತೆರಡು ಹೇಳು ಮತ್ತೆ, ಹತ್ತೊಂಬತ್ತು ಹೇಳು.
ಇಪ್ಪತ್ತೆರಡು. ಹ್ಞೂ. ಹತ್ತೊಂಬತ್ತೊಂದು ಹತ್ತೊಂಬತ್ತು, ಹತ್ತೊಂಬತ್ತೇಳು ಮೂವತ್ತೆಂಟು, ಹತ್ತೊಂಬತ್ತು ಮೂರಲೆ ಐವತ್ತೇಳು, ಹತ್ತೊಂಬತ್ತು ನಾಲ್ಕಲ್ಲಿ ಎಪ್ಪತ್ತು, ಹತ್ತೊಂಬತ್ತೈದು ತೊಂಬ ಹತ್ತೊಂಬತ್ತೈದು ತೊಂಬತ್ತೈದು, ಹತ್ತೊಂಬತ್ತಾರು ನೂರ ಹದಿನಾಲ್ಕು, ಹತ್ತೊಂಬತ್ತೇಳು ನೂರ ಮೂವತ್ತ್ಮೂರು, ಹತ್ತೊಂಬತ್ತೆಂಟು ನೂರ ಐವತ್ತೆರಡು, ಹತ್ತೊಂಬತ್ತೊಂಬತ್ತಲೆ ನೂರ ಎಪ್ಪತ್ತೊಂದು, ಹತ್ತೊಂಬತ್ತು ಹತ್ತು ನೂರ ತೊಂಬತ್ತು.
ನಿನಗೆ ಎಷ್ಟು ಬರ್ತವೆ? ಹಾಂ, ಅವ್ರು ಆ ಅಮ್ಮ ಹೇಳಿದ್ ಕರೆಕ್ಟ್ ಐತೆ? ಹಾಂ, ತಪ್ಪಿಲ್ಲ, ಕರೆಕ್ಟ್ ಐತೆ.
ನಾಡಿನ ಯುವ ಸಮೂಹ ಭಾರತದ ದೇಶದ ಒಂದು ಶಕ್ತಿ. ಸಣ್ಣ ವಯಸ್ಸಿನಲ್ಲಿ ಮಾದಕ ವಸ್ತುಗಳ ಸೇವನೆ ಮಾನಸಿಕ ದೈಹಿಕ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಇದನ್ನರಿತುಕೊಂಡು ಮಾದಕ ವಸ್ತುಗಳಿಂದ ದೂರವಿರಬೇಕು. ಯಾಕೆಂದರೆ ಮಾದಕ ವಸ್ತುಗಳು ಯಾವ ರೂಪದಲ್ಲಿ ದೇಹ ಸೇರುತ್ತವೆ ಎಂದು ನಮಗೆ ತಿಳಿಯುವುದಿಲ್ಲ ಎಂದು ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ಅಯ್ಯನಗೌಡ ಹೇಳಿದರು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ, ಆರೋಗ್ಯ ಸಂಘ, ಆರಕ್ಷಕ ಕಾರಾಗೃಹ ಇಲಾಖೆ, ಅಬಕಾರಿ ಇಲಾಖೆ, ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ, Sunrise D pharmacy nursing paramedical college ಸಂಯುಕ್ತಾಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಸೇವನೆ ಹಾಗೂ ಕಳ್ಳ ಸಾಗಾಣಿಕೆ ವಿರೋಧಿ ಕಳ್ಳ ಸಾಗಾಣಿಕೆ ವಿರೋಧಿ ದಿನಕ್ಕೆ ಹಸಿರು ಬಾವುಟ ತೋರಿಸುವ ಮೂಲಕ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಅಯ್ಯನಗೌಡ ಜೊತೆಗೆ ಡಾಕ್ಟರ್ ನಾಗರಾಜ್ ಕಾಟ್ವಾ, ಆಸ್ಪತ್ರೆ ಸಿಬ್ಬಂದಿಗಳು, ಪಿಐ ದುರ್ಗಪ್ಪ ಡಿ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮಾದಕ ವಸ್ತು ದುರುಪಯೋಗ ಮತ್ತು ಅಕ್ರಮ ಸಾಗಣೆ ವಿರುದ್ಧ ಅಂತಾರಾಷ್ಟ್ರೀಯ ದಿನವನ್ನು ಪ್ರತಿ ವರ್ಷ ಜೂನ್ ಇಪ್ಪತ್ತಾರರಂದು ಆಚರಿಸಲಾಗುತ್ತಿದೆ. ಮಾದಕ ವ್ಯಸನವು ಬಹುಶಃ ನಮ್ಮ ಕಾಲದ ಅತ್ಯಂತ ಭಯಾನಕ ವಿದ್ಯಮಾನಗಳಲ್ಲಿ ಒಂದಾಗಿದೆ. ಪ್ರತಿದಿನ ಹೆಚ್ಚೆಚ್ಚು ಜನ ಮಾದಕ ಸೇವನೆ ಬಲಿಯಾಗುತ್ತಿದ್ದಾರೆ. ಸಾಮಾನ್ಯವಾಗಿ ತಮ್ಮ ಸ್ವಂತ ಇಚ್ಛಾಶಕ್ತಿಗೆ ವ್ಯಸನಿಯಾಗುತ್ತಾರೆ. ಹದಿನೈದರಿಂದ ಹದಿನಾರು ವರ್ಷದ ಹದಿಹರಿಯದ ಯುವಕ ಯುವತಿಯರು ಅಪಾಯಕಾರಿ ಚಟಕ್ಕೆ ಸಿಲುಕುವ ಸಾಧ್ಯತೆ ಹೆಚ್ಚಾಗುತ್ತಿದೆ. ಇದರಿಂದಾಗಿ ತಮ್ಮ ದೈನಂದಿನ ಮಾನಸಿಕ ದೈಹಿಕ ಸಮಸ್ಯೆಗಳಿಂದ ಮರೆಮಾಡಲು ಪ್ರಯತ್ನಿಸುತ್ತಾರೆ. ಮಾದಕ ವ್ಯಸನದಿಂದ ಉಂಟಾಗುವ ಗಂಭೀರ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸಲು ಪ್ರಪಂಚದಾದ್ಯಂತ ಮಾದಕ ವ್ಯಸನ ಮತ್ತು ಅಕ್ರಮ ಕಳ್ಳ ಸಾಗಣೆ ವಿರುದ್ಧ ಅಂತಾರಾಷ್ಟ್ರೀಯ ದಿನವನ್ನು ಆಚರಿಸಲಾಗುತ್ತಿದೆ ಎಂದು ಡಾಕ್ಟರ್ ನಾಗರಾಜ್ ಕಾಟ್ವಾ ಹೇಳಿದರು. ನಂತರ ಪಿಐ ದುರ್ಗಪ್ಪ ಮಾತನಾಡಿ, ಆರೋಗ್ಯವಾಗಿ ಇರಬೇಕೆಂದರೆ ಮಾದಕ ವಸ್ತುಗಳಿಂದ ನಾವು ದೂರ ಇರಬೇಕು. ಇದು ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಈ ಪರಿಜ್ಞಾನ ಯುವಕರಿಗೆ ಇರುವುದಿಲ್ಲ. ಈ ದಿನಗಳಲ್ಲಿ ವಿದ್ಯಾರ್ಥಿಗಳು ಮತ್ತು ಯುವಕರು ಮಾದಕ ವಸ್ತುಗಳ ಸೇವನೆಗೆ ಒಳಗಾಗುತ್ತಿದ್ದಾರೆ. ಮಾದಕ ವಸ್ತುಗಳ ಕಳ್ಳ ಸಾಗಾಣಿಕೆ ಮಾಡುವುದು ಗಮನಕ್ಕೆ ಬಂದಲ್ಲಿ ಹತ್ತಿರದ ಪೊಲೀಸ್ ಠಾಣೆಗೆ ದೂರು ನೀಡಿ ಪೊಲೀಸ್ ಇಲಾಖೆಗೆ ಸಹಕರಿಸಬೇಕೆಂದು ಸಾರ್ವಜನಿಕರಿಗೆ ತಿಳಿಸಿದರು. ನಂತರ ಸನ್ರೈಸ್ ಕಾಲೇಜಿನ ವಿದ್ಯಾರ್ಥಿಗಳು ಮಾದಕ ವಸ್ತುಗಳ ವಿರುದ್ಧ ಘೋಷಣೆ ಕೂಗುತ್ತಾ ಸಾರ್ವಜನಿಕ ಆಸ್ಪತ್ರೆಯಿಂದ ಮಹಾತ್ಮ ಗಾಂಧಿ ವೃತ್ತದ ಮಾರ್ಗವಾಗಿ ಸನ್ರೈಸ್ ಕಾಲೇಜಿನವರೆಗೆ ಜಾಗೃತಿ ಜಾಥಾ ನಡೆಸಿದರು. ಈ ವೇಳೆ ಕಾಲೇಜು ಅಧ್ಯಕ್ಷ ಇರ್ಫಾನ್ ಕೆ, ಡಾಕ್ಟರ್ ಅಮ್ಜದ್ ಶರೀಫ್, ಯುನಾನಿ ಆಸ್ಪತ್ರೆ ವೈದ್ಯಾಧಿಕಾರಿಗಳು, ಕಾಲೇಜ್ ಸಂಸ್ಥೆಯ ಕಾರ್ಯದರ್ಶಿ ಇರ್ಷಾದ್ ಕೆ, ಸನ್ರೈಸ್ ಕಾಲೇಜಿನ ಪ್ರಾಚಾರ್ಯರಾದ ವಾಸಿಂ ಹುಸೇನ್, ಚಕ್ರವರ್ತಿ ಡಿ, ಸದಸ್ಯರಾದ ಹಾಸಿಫ್, ಉಪನ್ಯಾಸಕರಾದ ವೀರೇಶ್, ಆಸ್ಪಾಷ, ಪ್ರಶಾಂತ್, ದಿಲೀಪ್, ಅಖಿಲ್, ವೀರಭದ್ರಯ್ಯ ಸ್ವಾಮಿ, ಮನೋಹರ್ ಬಡಿಗೇರ್, ಸಂಗನಗೌಡ, ಎಚ್ ಎಫ್ ಹಣಿಗೆ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಗೀತಾ ಹಿರೇಮಠ್, ಸಾರ್ವಜನಿಕ ಆಸ್ಪತ್ರೆ ಸಿಬ್ಬಂದಿಗಳು, ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಪ್ರತಿಯೊಬ್ಬ ಮನುಷ್ಯನ ಸಹ ಆರೋಗ್ಯ ಮುಖ್ಯ. ಆರೋಗ್ಯವಿಲ್ಲದೆ ಯಾವುದೂ ಇಲ್ಲ. ಒಂದು ಸರಿ ಮನುಷ್ಯ ಆರೋಗ್ಯ ಕೆಟ್ಟರೆ ಒಂಥರ ನಾವು ರಿಪೇರಿ ಮಾಡ್ಬೋದು, ಪಂಚರ್ ಆಗಿರ್ತಕ್ಕಂಥ ಗಾಡಿಗಳಿದ್ದಂಗೆ. ಆದ್ರಿಂದ ನಾವು ಆರೋಗ್ಯವಾಗಿರ್ಬೇಕಾದ್ರೆ ಇಂಥ ಮಾದಕ ವಸ್ತುಗಳು ಯಾವುದೇ ಇರ್ಬೋದು, ಮದ್ಯಪಾನದಿಂದ ಹಿಡಿದು ಡ್ರಗ್ಸ್ ಇರ್ಬೋದು, ಗಾಂಜಾ ಇರ್ಬೋದು, ಇಂಥ ವಸ್ತುಗಳಿಂದ ನಾವು ದೂರ ಇರಬೇಕು. ಅವು ಎಲ್ಲ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕ ಮಿತ್ರ, ಯುವ ಮಿತ್ರರು ಜಾಸ್ತಿ ಇದರಿಂದ ಹಾಳಾಗ್ತಾ ಇದ್ದಾರೆ. ಏನು ತಾತ್ಕಾಲಿಕ ಸುಖಕ್ಕೋಸ್ಕರವಾಗಿ, ತಾತ್ಕಾಲಿಕ ಮತ್ತಿಗೋಸ್ಕರವಾಗಿ ಇಂಥ ಡ್ರಗ್ಗಳ ಸೇವನೆಯಿಂದ ಅದು ನಮ್ಮ ಆರೋಗ್ಯ ಮೇಲೆ ಪರಿಣಾಮ ಬೀರ್ತದೆ ಅನ್ನುವಂಥದ್ದು ಪರಿಜ್ಞಾನ ನಮ್ಮ ಈ ಯುವ ಮಿತ್ರರಿಗೆ ಇರುವುದಿಲ್ಲ. ನಾವು ನೋಡ್ತಾ ಇದೀವಿ, ಈಗ ನಾವು ಕೂಡ ಬಹಳ ಜನ ಕರ್ಕೊಂಬಂದು ಚೆಕ್ ಮಾಡಿಸ್ತಾ ಇರ್ತೀವಿ, ಯಾರು ಡ್ರಗ್ ಸೇವನೆ ಮಾಡಿಸ್ತಾರೋ ಅಂಥವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಇದು ಕೇವಲ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿಗಳು ಮತ್ತು ಯುವ ಮಿತ್ರರು ಜಾಸ್ತಿ ಇದಕ್ಕೆ ಅಡಿಕ್ಟ್ ಆಗಿಬಿಟ್ಟು ಅವರ ಜೀವನವನ್ನೇ ಹಾಳು ಮಾಡುವಂಥ ಪರಿಸ್ಥಿತಿ ಬರ್ತಾ ಇದೆ. ದಯಮಾಡಿ ವಿದ್ಯಾರ್ಥಿಗಳಿದ್ರೆ, ಸಾರ್ವಜನಿಕರಿದ್ರೆ, ಇಂಥ ಯಾರು ಈ ಮಾದಕ ವಸ್ತುಗಳನ್ನು ಜಾಸ್ತಿ ಸಾಗಾಣಿಕೆ ಮಾಡ್ತಾರೆ, ಇಲ್ಲಿ ನಮ್ಮಲ್ಲಿ ಉತ್ಪಾದನೆ ಕಡಿಮೆ, ಉ- ಸಾಗಾಣಿಕೆ ಜಾಸ್ತಿ ಇದೆ. ಅದು ಸಾರ್ವಜನಿಕವಾಗಿ ಕಳ್ಳ ಕಳ್ಳ ರೀತಿಯಲ್ಲಿ ಸಾಗಾಣಿಕೆ ಮಾಡ್ತಾ ಇಲ್ಲ. ಅಂದ್ರೆ ಯಾರಿಗೆ ಗೊತ್ತಾಗದೇ ರೀತಿಯಲ್ಲಿ ಈ ಒಂದು ಮಾದಕ ವಸ್ತುಗಳನ್ನ ಸಾಗಾಣಿಕೆ ಮಾಡಿ ಯುವಕರಿಗೆ ಅದನ್ನ ಸೇವನೆ ಮಾಡಲಿಕ್ಕೆ ಕೊಡ್ತಾ ಇದ್ದಾರೆ. ಅಂತ ಮಾಹಿತಿಯನ್ನು ನೀವು ಖಂಡಿತವಾಗಿ ಪೊಲೀಸ್ ಇಲಾಖೆಗೆ ತಿಳಿಸಿದ್ರೆ ನಾವು ಮಾಹಿತಿ ಕೊಟ್ಟಿರ್ತಕ್ಕಂಥ ಮಾಹಿತಿದಾರರನ್ನು ಯಾವುದೇ ಕಾರಣಕ್ಕೂ ಹೇಳೋದಿಲ್ಲ. ನಮ್ಮ.
ಮಾದಕ ವಸ್ತುಗಳ ಸೇವನೆಯಿಂದ ಏನಾಗುತ್ತೆ ಅಂತ, ಮಾದಕ ವಸ್ತುಗಳನ್ನ ಯಾವ ರೀತಿ ಕಳ್ಳದಾರಿಯಿಂದ ಉತ್ಪಾದನೆ ಮಾಡ್ತಾರೆ ಮತ್ತು ಅವುಗಳನ್ನೆಲ್ಲ ಮತ್ತಿನಲ್ಲಿ ಇಡ್ತಾರೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಆದರೆ ನಾವು ಅದರಲ್ಲಿ ಅದು ಕಾನೂನು ಬಾಹಿರ ಅಂತೇಳಿ ನಾವು ಯಾರಿಗೂ ಹೇಳೋದಿಲ್ಲ, ಮತ್ತೆ ಆ, ಪೊಲೀಸ್ ಇಲಾಖೆಗಾಗಲಿ ಅಥವಾ ಆರೋಗ್ಯ ಇಲಾಖೆಗಾಗಲಿ ಮಾಹಿತಿ ನೀಡೋದಿಲ್ಲ. ಹಾಗಾಗಿ ಇದು ಹಾಗೆ ಮುಂದುವರಿತಾ ಹೋಗುತ್ತೆ. ಆದ್ದರಿಂದ ಎಲ್ಲರೂ ಈ ಬಗ್ಗೆ ಯಾರಿಗಾದರೂ ತಿಳಿದ್ರೆ ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನು ಕೊಡಬೇಕು ಮತ್ತು ಅಂಥವ್ರು ಯಾರಾದರೂ ಸೇವಿಸುವವರು ಇದ್ರೆ ಅವ್ರನ್ನ ಆಸ್ಪತ್ರೆಗಳಿಗೆ ಕರ್ಕೊಂಡು ಬರಬೇಕು. ನಾವು ಇಲ್ಲಿ ಪೊಲೀಸ್ ಇಲಾಖೆಯವರ ಸಹಯೋಗದೊಂದಿಗೆ ಅವರ ಮೇಲೆ ಕೇಸ್ಗಳನ್ನು ರಿಜಿಸ್ಟರ್ ಮಾಡ್ತೀವಿ ಮತ್ತು ಯಾರು ಆ ರೀತಿ ಬೆಳೀತಾರೆ ಅವ್ರ ಮೇಲೆ ಅವರು ಕೇಸ್ಗಳನ್ನು ಬುಕ್ ಮಾಡ್ತಾರೆ, ಅವ್ರನ್ನ ಜೈಲಿಗೆ ಕಳಿಸ್ತಾರೆ. ಅದೇ ರೀತಿ ಯಾರು ಈ ಮಾದಕ ವಸ್ತುಗಳಿಂದ ಅದರಿಂದ ಬಳಲ್ತಿದಾರೋ ಅಂಥವ್ರಿಗೆ ಡಿ ಅಡಿಕ್ಷನ್ ಸೆಂಟರ್ಗಳನ್ನ ಮಾಡಿದ್ದಾರೆ. ಸೊ ಅಂತ ಅವ್ರೇನಾಗುತ್ತೆ, ಮಾನಸಿಕ ಖಿನ್ನತೆಗೆ ಒಳಗಾಗ್ತಾರೆ. ಪದೇ ಪದೇ ಆ ಒಂದು ಮಾದಕ ವಸ್ತುನ ತಗೋಬೇಕು ಅನ್ನೋ ಅವರ ಅವರಲ್ಲಿ ಹಂಬಲ ಇರುತ್ತೆ. ಸೊ ಅಂಥವ್ರನ್ನ ಡಿ ಅಡಿಕ್ಷನ್ ಸೆಂಟರ್ಗಳಲ್ಲಿ ಅವರಿಗೆ ಆ ಡ್ರಗ್ಗಳಿಂದ ಅಥವಾ ಮಾದಕ ವಸ್ತುಗಳಿಂದ ಹೇಗೆ ದೂರ ಇರಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಿ ಅವರಿಗೆ ಆರೋಗ್ಯವಂತರನ್ನಾಗಿ ಮತ್ತೆ ಸಮಾಜಕ್ಕೆ ಅವರನ್ನ ಮರುಕ ಇದು ಏನು ಕಳಿಸ್ಲಿಕ್ಕೆ ಅನುಕೂಲ ಮಾಡುವಂಗೆ ನಮ್ಮ ಹತ್ರ ವ್ಯವಸ್ಥೆಗಳಿದೆ. ಹಾಗಾಗಿ ಎಲ್ಲರೂ ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಿ ಈ ಒಂದು ದಿನದ ಈ.
ಈ ಒಂದು ವಿರೋಧಿ ದಿನ ಏನು ಆಚರಿಸ್ತಾ ಇದೀವಿ, ಇದರ ಆ, ಇದರ ಒಂದು ಒಳ್ಳೆಯ ಉಪಯೋಗ ಆಗಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು.
ಪೊಲೀಸ್ ಇಲಾಖೆ ಇರುವುದೇ ಸದಾ ಜನಸೇವೆಗೆ. ಕಾನೂನು ಅಡಿಯಲ್ಲಿ ಸೇವೆ ಸಲ್ಲಿಸಿ ಜನರೊಂದಿಗೆ ಜನಸ್ನೇಹಿಯಾಗಿ ಕರ್ತವ್ಯ ನಿರ್ವಹಿಸುತ್ತದೆ. ಅತ್ಯಂತ ಶಾಂತಿಯುತವಾಗಿ ಮೊಹರಂ ಹಬ್ಬವನ್ನು ಆಚರಿಸಿ ಎಂದು ನಗರ ಪೊಲೀಸ್ ಠಾಣೆ ಪಿಐ ದುರ್ಗಪ್ಪ ಡಿ ಹೇಳಿದರು.
ನಗರ ಪೊಲೀಸ್ ಠಾಣೆಯಲ್ಲಿ ಮೊಹರಂ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ಕರೆಯಲಾಗಿತ್ತು. ಈ ಶಾಂತಿ ಸಭೆಯಲ್ಲಿ ವಿವಿಧ ಪಕ್ಷದ ಮುಖಂಡರು, ವಿವಿಧ ಸಮಾಜದ ಮುಖಂಡರು ಪಾಲ್ಗೊಂಡಿದ್ದರು. ಈ ಸಭೆಯನ್ನು ಉದ್ದೇಶಿಸಿ ಮುಖಂಡರು ಮಾತನಾಡಿ ತಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚಿಕೊಂಡರು. ನಂತರ ಪಿಐ ದುರ್ಗಪ್ಪ ಡಿ ಮಾತನಾಡಿ, ಪ್ರತಿಯೊಂದು ಹಬ್ಬಗಳು ಬರುವುದು ಜನರನ್ನು ಒಗ್ಗೂಡಿಸಲು. ಇದನ್ನು ಅರಿತುಕೊಂಡು ಪ್ರತಿಯೊಬ್ಬರು ಅತ್ಯಂತ ಶಾಂತಿಯುತವಾಗಿ ಮೊಹರಂ ಹಬ್ಬವನ್ನು ಆಚರಿಸಿ ಪೊಲೀಸ್ ಇಲಾಖೆಯ ಜೊತೆಗೆ ಕೈ ಜೋಡಿಸಬೇಕು. ತಪ್ಪಿದರೆ ಕಾನೂನಿನಡಿಯಲ್ಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುವುದೆಂದು ಎಚ್ಚರಿಕೆ ನೀಡಿದರು. ಈ ವೇಳೆ ಪಂಪಯ್ಯ ಸ್ವಾಮಿ ಸಾಲಿಮಠ್, ದೌಲ್ ಸಾಬ್ ದೊಡ್ಡಮನಿ, ಖಾನ್ ಸಾಬ್, ಹುಸೇನ್ ಸಾಬ್, ಹಾರೂನ್ ಸಾಬ್, ಎಂ ಡಿ ನದಿಮುಲ್ಲಾ ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಹತ್ತು ಗ್ರಾಮಗಳಲ್ಲಿ ಮೊಹರಂ ಹಬ್ಬವನ್ನು ನಿಷೇಧಿಸಿ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸಿದ್ದಾರೆಂದು ತಿಳಿದು ಬಂದಿದೆ.
ಇರಲಿ, ಉಣ್ಮೆ ಇರಲಿ, ಇನ್ನೊಂದು ಯಾವುದೇ ಸಮಸ್ಯೆ ಎಲ್ಲರೂ ಕುಂತು ಬಗೆಹರಿಸುವಂಥದ್ದು ಬಹಳ ಸಂತೋಷ ವಿಚಾರ. ಇಂಥ ಊರಲ್ಲಿ ನಾವು ಕೆಲಸ ಮಾಡಲಿಕ್ಕೂ ಹೆಮ್ಮೆ ಅನ್ನಿಸ್ತಾ ಇದೆ. ನೀವು ಯಾಕಂದರೆ ಅಂಥ ಸಾರ್ವಜನಿಕರ ಸಹಕಾರ ಇದೆ. ಎಲ್ಲಿವರೆಗೆ ನಾವು ಪೊಲೀಸ್ ಅಂದರೆ ಬರೀ ಒಂದು ಕೈಲಿ ಚಪ್ಪಲಿ ಹೊಡಿತೀರಿ ಅಂದರೆ ಸಾಧ್ಯನೇ ಇಲ್ಲ. ಪೊಲೀಸ್ ಮತ್ತು ಸಾರ್ವಜನಿಕ ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ. ಸಾರ್ವಜನಿಕ ಸೇವೆ ಬಂದಿರತಕ್ಕಂಥ ಪೊಲೀಸರು ನಾವು ನಿಮ್ಮ ಜೊತೆಗೆ ಎಷ್ಟು ಸಹಕಾರ ಇರ್ತೀವಿ ಅಷ್ಟು ಮಾಹಿತಿಯನ್ನು ನೀವು ನಮಗೆ ಕೊಡ್ತೀರಿ. ನಿಮ್ಮ ಜೊತೆಗೂ ನಾವು ಯಾವುದೇ ಸಂದರ್ಭದಲ್ಲಿ ಹೋಗ್ತೀವಿ. ಯಾವುದೇ ಒಂದು ಸಣ್ಣ ಇನ್ಸಿಡೆಂಟ್ ಆದರೆ ಒಂದು ನನಗೆ ಫೋನ್ ಮಾಡಿದ್ರೆ ವಿತಿನ್ ಫೈವ್ ಮಿನಿಟ್ಸ್ ಅಥವಾ ಒಂದು ಹತ್ತು ನಿಮಿಷ ಜಾಸ್ತಿ ಆಗಲಿ, ಒಬ್ಬ ಪೊಲೀಸಲ್ಲಿ ಬಂದಾಗ ಆ ದೊಡ್ಡ ಸಮಸ್ಯೆಯನ್ನು ಈಸಿಯಾಗಿ ನಾವು ಬಗೆಹರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಸಾರ್ವಜನಿಕ ಸಹಕಾರ ಇದ್ದಾಗ ಮಾತ್ರ ಸಾಧ್ಯವಾಗುತ್ತೆ ಹೊರತು ಇಲ್ಲ ನಾವು ಪೊಲೀಸ್ ಅಧಿಕಾರಿ ನನಗೆ ಸಂಬಂಧ ಇಲ್ಲ ಅನ್ನುವಂಥದ್ದು ಇಲ್ಲ. ನೀವೆಲ್ಲರೂ ಸಹಕಾರ ಕೊಟ್ಟರೆ ಯಾವುದೇ ವಿಚಾರ ಇರ್ಬೋದು, ನನಗೆ ಜಸ್ಟ್ ಒನ್ ಒನ್ ಟು ಹೋಗ್ಲಿ ಹೊಡಿಲಿಲ್ಲ ಅಂದರೆ ನಾನು ತ್ರೀ ಏಯ್ಟ್ ಸಿಕ್ಸ್ ಒನ್ ನನ್ನ ನಂಬರಿಗೆ ಮಾಡಿದರೆ ನನ್ನ ಕೈಲಿ ನಾನು ಬರೋಕ್ಕಾಗಲಿಲ್ಲ ಅಂದರೆ ರಾತ್ರಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವ ಸಂದರ್ಭದಲ್ಲಿ ಮಾಡಿದ್ರು ನಾವು ಪೊಲೀಸರು ಕಳಿಸುವಂಥ ನಾವು ಮಾಡ್ತೀವಿ.
ಕರ್ನಾಟಕ ರಾಜ್ಯ ರೈತರ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಅಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ಅಪ್ಪಣೆ ಮೇರೆಗೆ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಗೋಡಿಹಾಳ್ ಅವರು ಸಿಂಧನೂರು ಘಟಕಕ್ಕೆ ಅಧ್ಯಕ್ಷರಾಗಿ ನಾಗರಾಜ್ ಬಿಂಗಿ, ಗೌರವಾಧ್ಯಕ್ಷರಾಗಿ ನಿರುಪಾದಪ್ಪ ಅಡ್ಡಿ ಅವರಿಗೆ ನೇಮಕಾತಿ ಪತ್ರ ನೀಡಿದರು.
ಇಂದು ನಗರದ ಪ್ರವಾಸಿ ಮಂದಿರದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರ ಮುಖಂಡತ್ವದಲ್ಲಿ ಸಭೆ ಸೇರಿದ್ದ ರೈತರು ಅವರಿಗೆ ಸಂಘಟನೆಯ ಮಹತ್ವ ಮತ್ತು ಮುಂದೆ ಮಾಡಬೇಕಾದ ಜವಾಬ್ದಾರಿಗಳ ಕುರಿತು ಹೇಳುತ್ತಾ, ನಮ್ಮ ಭಾಗದ ತುಂಗಭದ್ರಾ ಉಳಿವಿಗಾಗಿ ನಾವೆಲ್ಲರೂ ಕಟಿಬದ್ಧವಾಗಿ ಕಾರ್ಯನಿರ್ವಹಿಸಬೇಕೆಂದು ಹೇಳುತ್ತಾ, ಸಿಂಧನೂರು ಘಟಕಕ್ಕೆ ಅಧ್ಯಕ್ಷರಾಗಿ ನಾಗರಾಜ್ ಬಿಂಗಿ, ಗೌರವಾಧ್ಯಕ್ಷರಾಗಿ ನಿರ್ಪದಪ್ಪ ಅಡ್ಡಿಯವರಿಗೆ ನೇಮಕಾತಿ ಪತ್ರ ನೀಡಿದರು. ಈ ಸಂದರ್ಭದಲ್ಲಿ ರವಿ ಈಜೆ ನಗರ ಘಟಕದ ಅಧ್ಯಕ್ಷರು, ಬಸಪ್ಪ ಹಿರೇಕುರುಬರ್ ತಾಲೂಕು ಉಪಾಧ್ಯಕ್ಷರು, ಬಸವರಾಜ್ ಸುಲ್ತಾನ್ಪುರ, ಯಮನಪ್ಪ ಪಗಡ್ದಿನ್ನಿ, ರಮೇಶ್ ಫುಲ್ದಿನ್ನಿ, ಸಾಮೀದ್ ಸಾಬ್ ಮುಳ್ಳೂರ್, ದುರ್ಗಪ್ಪ ಆರ್ ಎನ್ ನಗರ್ ಕ್ಯಾಂಪ್, ಮಾಳಪ್ಪ ಪೂಜಾರಿ ಸುಕಲ್ಪೇಟೆ, ನಾಗರಾಜ್ ಕಾಗಜಿ ಸುಕಲ್ಪೇಟೆ, ಮೌಲಸಾಬ್ ಆಯ್ನೂರ್, ಅಯ್ಯಳಪ್ಪ ಶ್ರೀನಿವಾಸ್ ಕ್ಯಾಂಪ್, ವೆಂಕಟೇಶ್ ಸುಲ್ತಾನ್ಪುರ, ಮಂಜುನಾಥ್ ಜವಳಗೇರ, ವೆಂಕಟೇಶ್ ಜಂಗಮರಟ್ಟಿ, ಶರಣಪ್ಪ ಪೂಜಾರಿ ಜವಳಗೇರ, ಶಂಕರಪ್ಪ ಸುಲ್ತಾನ್ಪುರ ಸೇರಿದಂತೆ ಅನೇಕರಿದ್ದರು.
ನಗರದ ವಾರ್ಡ್ ನಂಬರ್ ಹದಿನಾಲ್ಕರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಉದ್ಯಾನವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಮತ್ತು ವನಸಿರಿ ಫೌಂಡೇಶನ್ ಸಹಯೋಗದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಪರಿಸರ ಜಾಗೃತಿ ಕಾರ್ಯಕ್ರಮ ನಡೆಯಿತು.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾಧಿಕಾರಿ ವಿನಾಯಕ ನಾಯಕ್ ಮತ್ತು ಮುಖ್ಯ ಅತಿಥಿಯಾಗಿ ವನಸಿರಿ ಫೌಂಡೇಶನ್ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ್ ಭಾಗವಹಿಸಿದ್ದರು. ಯೋಜನೆ ಅಧಿಕಾರಿ ಮಾತನಾಡಿ, ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ ಎಂಬ ಘೋಷವಾಕ್ಯದೊಂದಿಗೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ತಾಯಿ ಹೆಸರಲ್ಲಿ ಒಂದು ಗಿಡ ನೆಡಿ ಎಂಬ ಮಹತ್ವದ ಯೋಜನೆ ರೂಪಿಸಿದ್ದಾರೆ. ಪರಿಸರವನ್ನು ನಾವು ರಕ್ಷಣೆ ಮಾಡಿದರೆ ಪರಿಸರ ನಮ್ಮನ್ನು ರಕ್ಷಣೆ ಮಾಡುತ್ತದೆ. ಕರೋನಾ ಸಮಯದಲ್ಲಿ ಆಮ್ಲಜನಕ ಸಿಗದೆ ಎಷ್ಟೋ ಜನ ಮರಣ ಹೊಂದಿದ್ದಾರೆ. ನಾವು ಬೆಳೆಸುವಂಥ ಗಿಡ ಮರಗಳಿಂದ ಆಮ್ಲಜನಕ ಉತ್ಪತ್ತಿಯಾಗುತ್ತದೆ. ಆಮ್ಲಜನಕ ಇಲ್ಲದಿದ್ದರೆ ಮನುಷ್ಯ ಬದುಕಲಿಕ್ಕೆ ಆಗುವುದಿಲ್ಲ. ಇಂತಹ ಗಿಡ ಮರಗಳ ಪೋಷಣೆಯಲ್ಲಿ ವನಸಿರಿ ಫೌಂಡೇಶನ್ ತಂಡದಿಂದ ನಿಧಿ ದಿನನಿತ್ಯವೂ ತೊಡಗಿಕೊಂಡು ಜಾಗೃತಿ ಮೂಡಿಸುತ್ತಿರುವುದು ಶ್ಲಾಘನೀಯ ಎಂದರು. ನಂತರ ಅಮರೇಗೌಡ ಮಲ್ಲಾಪುರ ಮಾತನಾಡಿ, ಗಿಡ ಮರಗಳ ರಕ್ಷಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ನಿಂದ ಶಾಲಾ ಮಕ್ಕಳಿಗೆ ಪರಿಸರ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಶ್ಲಾಘನೀಯ ಕಾರ್ಯ. ತಾಯಿಯ ಹೆಸರಿನಲ್ಲಿ ಒಂದು ಗಿಡ ನೆಟ್ಟರೆ ನಮ್ಮ ಮುಂದಿನ ಪೀಳಿಗೆಗೆ ಇದು ಸಹಕಾರಿಯಾಗಲಿದೆ. ಇಂತಹ ಒಂದು ಅದ್ಭುತವಾದ ಯೋಜನೆ ಜಾರಿಗೆ ತಂದಿರುವ ದೇಶದ ಪ್ರಧಾನಮಂತ್ರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಮತ್ತು ಈ ಒಂದು ಯೋಜನೆಯಿಂದ ಪ್ರತಿಯೊಬ್ಬರೂ ತಾಯಿಯ ಋಣ ತೀರಿಸಿದಂತಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಸುರೇಶ್ ಗೊರೆಬಾಳ್, ಮುದಿಯಪ್ಪ ಹೊಸಳಿ ಕ್ಯಾಂಪ್, ಕೃಷಿ ಮೇಲ್ವಿಚಾರಕ ನಿಂಗಪ್ಪ, ವಲಯ ಮೇಲ್ವಿಚಾರಕ ನೇತ್ರಾವತಿ, ಸೇವಾ ಪ್ರತಿನಿಧಿ ಗಾಯತ್ರಿ, ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ನವೆಂಬರ್ ಮೂವತ್ತರವರೆಗೆ ತುಂಗಭದ್ರಾ ಎಡದಂಡೆ ನಾಲೆಗೆ ನೀರು. ತಲೆಕಾನ್ ಶಾಲೆಗೆ ಶಾಸಕ ಬಸನಗೌಡ ತುರ್ವಿಹಾಳ್ ಭೇಟಿ, ಮಕ್ಕಳ ಕಲಿಕಾ ಗುಣಮಟ್ಟ ವೀಕ್ಷಣೆ. ಸನ್ರೈಸ್ ಕಾಲೇಜಿನಿಂದ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ದುರುಪಯೋಗ, ಅಕ್ರಮ ಸಾಗಣೆ ವಿರುದ್ಧ ಜಾಗೃತಿ. ಕಾನೂನಿನ ನಿಯಮದಡಿ ಮೊಹರಂ ಹಬ್ಬ ಆಚರಿಸಿ ಪಿಐ ದುರ್ಗಪ್ಪ. ರೈತ ಸಂಘದ ತಾಲೂಕಾ ಅಧ್ಯಕ್ಷರಾಗಿ ನಾಗರಾಜ್ ಬಿಂಗಿ, ಗೌರವಾಧ್ಯಕ್ಷರಾಗಿ ನಿರ್ಪಾದಪ್ಪ ಅಡ್ಡಿ ನೇಮಕ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ ಮೂರು ವರ್ಷ.
Paramedical college, D M L T, D H I ಕೋರ್ಸ್ಗಳು. ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ, ದ್ವಿತೀಯ ಪಿ ಯು ಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing, G N M, Paramedical, D M L T ಹಾಗೂ ಡಿಎಚ್ಐ ಕಾಲೇಜ್, ಸಿಂಧನೂರು, ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, Sindhanur. Phone number eight one nine seven one four three five double eight, eight nine zero four two four two six double five, nine zero three six seven three one three eight five.
S news, ಇದು ನಿಮ್ಮ ಧ್ವನಿ.